ಡಾಕ್ಟ್ರು ತಾಯಿ ಎರಡೂ. ಸೊ ಹಾಗಾಗಿ ಆಮ್, ನೋಡಿ, ನಾವು ಬಳ್ಳಾರಿ ಹಾಸ್ಪಿಟ್ಲ್ ಬಳ್ಳಾರಿ ಹಾಸ್ಪಿಟ್ಲು ನೀವು ಯಾವಾಗಲೂ ನೀವು ಜಿಲ್ಲಾ ಆಸ್ಪತ್ರೆ ನೋಡಿದಾಗ ಈ ಥರ ಯಾವತ್ತೂ ಆಗಿರಲಿಲ್ಲ. ಒಂದು ನಿಮಗೆಲ್ಲ ಗೊತ್ತಿರಬೇಕು, ಇವತ್ತು ಮತ್ತೆ ರಾಯಚೂರಲ್ಲೂ ಆಗಿದೆ, ಬೆಳಗಾಮಲ್ಲಾಗಿದೆ, ಇದಕ್ಕೆ ಮುಂಚೆ ಪಾವಗಡನೂ ಆಗಿತ್ತು. ಇದೇ ಕಂಪನಿ ಕೊಟ್ಟಂಥ ಆ ಒಂದು ಏನು I V fluid ಇದೆಯಲ್ಲ, ಇಲ್ಲಿ ನೋಡಿ, ಈ- ಕರೆ ಯಾವಾಗ ಅದು ಬ್ಯಾಚ್ ಚೇಂಜ್ ಮಾಡಿದ್ರು ಅಲ್ಲಿಂದ ಅವ್ರಿಗೆ ಶುರುವಾಯಿತು ಪ್ರಾಬ್ಲಮ್ಮು. ಮತ್ತು ನಾನು ಅವರಿಗೆ ಅವ್ರಿಗೂ ಕೇಳಿದೆ, ಇನ್ನೂ ಒಂದು ಏನು ನೋಡಿದಾರೆ ಅಂತಂದರೆ, ನಾರ್ಮಲ್ ಇರೋ ಪೇಷಂಟ್ಸ್ಗೂ ಓಟಿಗೆ ತೊಗೊಂಡೋಗಕ್ಕೆ ಮುಂಚೆ I V fluid ಹಾಕಿದಾಗ ಐದು ಜನಕ್ಕೆ ಚಿಲ್ಸು ಫೀವರ್ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರು. ಅವಾಗ ಅವ್ರಿಗೆ ಸಸ್ಪೆಕ್ಷನ್ ಸಸ್ಪಿಷಿಯಸ್ ಚಾ ಅಂದರೆ ಏನಾಗುತ್ತೆ, ನೀವು ಫಾರ್ ತ್ರೀ ಡೇಸ್ ಮೂರು ದಿವಸ ಅವರು ಬ್ಲ್ಯಾಂಕ್ ಯಾಕೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇಷ್ಟು ವರ್ಷ ಅವ್ರು ಮಾಡಿದಾಗ ಈ ಥರ ಯಾವುದೂ ನಡೀದೇ ಇದ್ದಾಗ ಸಡನ್ನಾಗಿ ಅದು ಆ, ಎರಡು ಇಬ್ಬರು ಪೇಷಂಟು ಡೆತ್ ಆಗುತ್ತೆ. ಆಮೇಲೆ ಮೂರು ಜನನ ರೆಫರ್ ಮಾಡ್ತಾರೆ, ವಿಮ್ಸಿಗೆ ಇಬ್ಬರನ್ನ ಮಾಡ್ತಾರೆ. ಅದಾದಮೇಲೆ ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಡೆತ್ ಆಗುತ್ತೆ. ಆಮೇಲೆ ಇಲ್ಲಿ ಆ ನಾರ್ಮಲ್ ಪೇಷಂಟ್ಸ್ಗೆ ಕೊಟ್ಟಾಗ, ಸೊ ಆ ಮೂರು ದಿವಸಗಳ ನಂತರ ಆ, ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅಲ್ವಾ ನೀವು, ಆ, ನಮ್ಮ ಬಸವರೆಡ್ಡಿ ಅವ್ರಿಗೆ ಅವಾಗ ಒಂದು ಐಡಿಯಾ ಬರುತ್ತೆ, ಹೌದು ಈ I V fluids ಎಲ್ಲ ಏನೋ ತೊಂದರೆ ಇದೆ ಅಂತ ಹೇಳಿ. ಇದಕ್ಕೆ ಮುಂಚೆ ಪಾವಗಡದಲ್ಲೂ ಆಗಿತ್ತು. ನಾನು ಪಾವಗಡಗೆ ಖುದ್ದಾಗಿ ಹೋಗಿದ್ದೆ. ಡಾಕ್ಟರ್ಸ್ ಮೇಲೆ ಅಪವಾದ ಆಯಿತು, ಸಸ್ಪೆಂಡ್ ಮಾಡಿದ್ರು ಅವರನ್ನು, ತನಿಖೆ ಆಯಿತು. ಆಮೇಲೆ ಆದರೆ ಅಲ್ಲಿ ಕೊಡ್ತಾ ಇದ್ದಿದ್ದು ಇದೇ ಸೊಲ್ಯೂಷನ್ I V fluid. ಆವಾಗ ಇದನ್ನು ಸಬ್ಮಿಟ್ ಮಾಡಿದಾಗ ಫಸ್ಟು ಏನು ರಿಪೋರ್ಟ್ ಬಂತು, ಅದು ನಾನ್ ಕ್ವಾಲಿಟಿ ಇದೆ ಅಂತ ಬಂತು. ಅದಾದಮೇಲೆ ಅವ್ರು ಏನು ಮಾಡಿದ್ರು, ಸೆಂಟ್ರಲ್ ಬ್ಯೂರೋಗೆ ಸಬ್ಮಿಟ್ ಮಾಡಿ ಅದು ಏನು ಪ್ರಾಬ್ಲಮ್ ಇಲ್ಲ ಅಂತ ಕ್ಲಿಯರೆನ್ಸ್ ತೊಗೊಂಬಂದು ಮತ್ತೆ ಅನ್ಫ್ರೀಸ್ ಮಾಡಿಕೊಂಡು ಮತ್ತೆ ಸಬ್ಮಿಟ್ ಮಾಡೋಕ್ಕೆ ಶುರು ಮಾಡಿದ್ರು. ಮೊದಲಿಗೆ ಆ್ಯಸ್ ಎ ವುಮೆನ್ ಕಮಿಷನ್ ಮತ್ತು ಒಬ್ಬರು ಡಾಕ್ಟ್ರ್ ಆಗಿ ನಾನು ಏನು ಹೇಳೋದು ಅಂದರೆ, ಲೈಫ್ ಜೊತೆ ನಾವು ಯಾವುದು ಕ್ವಾಲಿಟಿನ ಕಾಂಪ್ರಮೈಸ್ ಮಾಡಬಾರ್ದು. ನಾನು ಅದನ್ನು ಮುಖ್ಯಮಂತ್ರಿಗಳವ್ರಿಗೆ ನಾನು ನಾನು ಈಗ ಬರೆಯುವಂಥ ಮೇನ್ ಮುಖ್ಯವಾದ ಸಂಗ್ ಆ, ಇದು ಅಂದರೆ ನಾವು ಲೈಫ್ ಜೊತೆ, ಎಸ್ಪೆಷಲಿ ಡ್ರಗ್ಸ್ ಜೊತೆ ನಾವೇನು ನೀವು ನೋಡಿರ್ಬೋದು, ಸರ್ಕಾರ ಯಾವುದೇ ಸರ್ಕಾರ ಇರ್ಬೋದು, ಇದು ಆ ಸರ್ಕಾರ ಈ ಸರ್ಕಾರ ಅಂತ ಮೊದಲಿಂದ ಏನು ನೀವು ಯಾವುದೇ ಟೆಂಡರ್ ನೀವು ಎಲ್ಲೇ ಕರೀರಿ, ನೀವು ಫುಡ್ ಕರೀರಿ, ನೀವು ಡ್ರಗ್ಸ್ ಕರೀರಿ, ಏನು ಕರೆದ್ರು ಲೋ ಲೋ ಬಡ್ಜೆಟ್. ನಿಮಗೆಲ್ಲ ತಿಳಿದಿರೋ ಹಂಗೆ ನೀವೆಲ್ಲ ಪತ್ರಕರ್ತರು, ನಿಮ್ಗೆ ಗೊತ್ತಿರುತ್ತೆ. ನಾವು ಹುಡ್ಕೋದೇನು, ಲೋ ಬಡ್ಜೆಟ್ ಯಾರು ಕೋಟ್ ಮಾಡಿದ್ದಾರೆ ಅವ್ರಿಗೆ ಕೊಡೋದು. ಇದು ತಪ್ಪಬೇಕು. ಯಾಕೆಂದರೆ ಹೈ ಕ್ವಾಲಿಟಿ ನಾವು ನಾವು ನೋಡಿ, ನಾವು ಯಾವುದೇ ಡ್ರಗ್ಸ್ ತೊಗೋಬೇಕಾದ್ರೂ ಅಷ್ಟೇ, ಒಂದಷ್ಟು ಹೈ ಬ್ರ್ಯಾಂಡ್ಸ್ ಇದೆ, ಎಸ್ಪೆಷಲಿ ಅದನ್ನು ನಾವು ಫಾಲೋ ಮಾಡಬೇಕು. ಅದನ್ನು ಆಲ್ರೆಡಿ ಅವರು ಮೀಟಿಂಗ್ ಮಾಡ್ತಾ ಇದ್ದಾರಂತೆ. ಇನ್ಮೇಲೆ ಈ ಥರದ್ದು ನಾವು ಲೋ ಬಡ್ಜೆಟ್ ಟೆಂಡರ್ನೆಲ್ಲ ಕರೆದೆ ಕರಿಬಾರ್ದು ಅದು. ಮತ್ತು ಈಗ ನಾನು ಅವರಿಗೆ ಡಾಕ್ಟ್ರ್ ಅವ್ರಿಗೆ ಕೇಳಿದ್ದು ಸಹ ಇನ್ನೊಂದು ಏನಂತಂದರೆ, ಒಂದು ಆಪ್ ಆಪ್ರೇಷನ್ ಥಿಯೇಟ್ರಲ್ಲಿ ಎಷ್ಟು ಸಲ ಇವರು ಕಂಟಾಮಿನೇಷನ್ ಆಗಿದೆ ಅಂತ ಹೇಳಿ ಟೆಸ್ಟ್ ಕಳಿಸ್ತಾರೆ ಅಂತ. ನಾವೊಂದು ಒಂದು ಪೇಷಂಟ್ನ ನಾವು ಒಂದು ಸುಮಾರು ಪೇಷಂಟ್ಗಳನ್ನ ಓ ಟಿನಲ್ಲಿ ನಾವು ಸರ್ಜರಿ ಮಾ ಸರ್ಜರಿ ಮಾಡಬೇಕಾದ್ರೆ ನಾವು ಯಾವಾಗಲೂ ಸರ್ಜರಿ, ಯಾಕಂದರೆ ಅಲ್ಲಿ ಬ್ಲಡ್ ಇರುತ್ತೆ, ವರ್ಮ್ಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ವೈರಸ್ ಇರುತ್ತೆ. ಎಷ್ಟು ಸಲಕ್ಕೆ ಒಮ್ಮೆ ಆ ಒಂದು ಓ ಟಿ ಯಾವಾಗಲೂ ಸ್ಟೆರ್ಲೈಸ್ ಆಗಬೇಕು, ಓ ಟಿನೂ ಸ್ಟೆರ್ಲೈಸ್ ಆಗಬೇಕು, ಆಯಿತಾ? ಎಷ್ಟು ಸ್ವ್ಯಾಬ್ ಕಲ್ಚರ್ ಮಾಡ್ತಾರೆ, ಓ ಟಿ ಟೇಬಲ್ ಮೇಲಿಂದ ಸ್ವ್ಯಾಬ್ ತಗೋಬೇಕು. ಆಮೇಲೆ ಎಲ್ಲಿ ವರ್ಕಿಂಗ್ ಸ್ಟೇಷನ್ ಅಂತ ಇರುತ್ತೆ ಅಲ್ಲಿ, ಯಾಕಂದ್ರೆ ಅಲ್ಲಿಂದನೇ ಡ್ರಗ್ ಸಪ್ಲೈ, ಇನ್ಸ್ಟ್ರೂಮೆಂಟ್ ಸಪ್ಲೈ ಪ್ರತಿಯೊಂದು ವಾಲಿಂದ ಅವರು ಏನು ಸ್ಟೆರ್ಲೈಸೇಷನ್ ರೂಮ್ ಅಂದರೆ ಓ ಟಿ ರೂಮ್ ಇರುತ್ತಲ್ಲ, ಆ ಗೋಡೆಯಿಂದನೂ ನೀವು ಸ್ವಾಬ್ ಕ ತಗೊಂಡು ನೀವು, ಆಮೇಲೆ ಆ ಓ ಟಿಯಲ್ಲಿರೋ ಗಾಳಿ ಸಹ ಓಪನ್ ಮಾಡಿ ಇಟ್ಟು ಎಲ್ಲ ಕ್ಲೋಸ್ ಮಾಡಿ ಇಷ್ಟು ನಿಮಿಷ ಬಿಟ್ಟು ಮತ್ತೆ ಅದನ್ನು ಸ್ಟೆರ್ಲೈಸ್ ಬಾಟ್ಲಲ್ಲಿ ಆ ಏರ್ ಸಹ ಟೆಸ್ಟ್ ಮಾಡ್ತಾರೆ. ನಾವು ಪ್ರೈವೇಟ್ ಓ ಟಿಗಳಲ್ಲಿ ಇದನ್ನೆಲ್ಲ ನಾವು ನೋಡಿದ್ದೀವಿ. ನಾನು ಅದನ್ನು ಸಹ ಇವರಿಗೆ ಕೇಳಿದೆ, ನೀವು ಹೇಗೆ ಮಾಡ್ತೀರಾ, ನಿಮ್ಮ ಓ ಟಿ ಸಮಯ ಸಮಯಕ್ಕೆ ನೀವು ಕಲ್ಚರ್ ಟೆಸ್ಟ್ ಕಳಿಸ್ತೀರಾ? ನೀವು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ, ಈಗ ನಾನು ರೆಕಾರ್ಡ್ ಚೆಕ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಈಗ ನಾನು ನಾಳೆ ಡಿ ಸಿ ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಇರೋದ್ರಿಂದ ಅದನ್ನೆಲ್ಲ ಇವ್ರು ಕಳಿಸ್, ಯಾಕಂದ್ರೆ they are all very important. ನಿಮ್ಗೆ ಗೊತ್ತಿರೋ ಹಾಗೆ Pseudomonas is one of the highly virulent bacteria organism. ಅದೇನಾದರೂ ಒಳಗಡೆ ಏನಾದರೂ ಎಂಟ್ರ್ ಆಯಿತು ಅಂತಂದರೆ there are all the chances septic ಆಗಿ ಪೇಷಂಟ್ will die.
Madam, ಈಗ ತಾವು ವಿಸಿಟ್ ಮಾಡಿದ್ರಿ
ನಾವು ಬರೀ ನಾವು ಬರೀ Ringer lactate, I V fluid ಅಂತ ಒಂದೇ ಸಸ್ಪಿಷಿಯಸ್ ಲೈನಲ್ಲಿ ನಾವು ನೋಡ್ಲಿ ನೋಡೋದಕ್ಕಿಂತ ಆ ಓ ಟಿ ರೂಮು ಎಷ್ಟು ಮಟ್ಟಿಗೆ ಸ್ಟೆರ್ಲೈಸ್ ಆಗುತ್ತೆ ಅನ್ನೋದನ್ನು ಇಂಪಾರ್ಟೆಂಟ್. ನಾನು ಡಾಕ್ಟರ್ ಆಗಿರೋದ್ರಿಂದ ನನಗೆ ಅದನ್ನು ಸಹ ನನಗೆ ಬೇಕು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಮೂರನೇದು,
ಕಡಿಮೆ ಗುಣಮಟ್ಟದ I V ತೊಗೊಂಡಿದ್ದಕ್ಕೆ ಹಿಂಗಾಗಿದೆ ಅಂತೀರಿ ನೀವು, ಅಥವಾ ರೇಟ್ ಕಡಿಮೆ ತೊಗೊಂಡಿದ್ದಕ್ಕೆ ಹಿಂಗಾಗಿದೆ ಅಂತೀರಿ?
ಕಡಿಮೆ ಗುಣಮಟ್ಟದ I V ಅಲ್ಲ,
ಅಲ್ಲ ಮೇಡಮ್, ಈಗ ಊಟಿಂದ ಏನೋ ಓಟಿಯಿಂದ ಏನಾದರೂ ಸಮಸ್ಯೆ ಆಯ್ತಾ ಏನಾದರೂ?
ಮೇಡಮ್, ಈಗ ತಾವು ವಿಸಿಟ್ ಮಾಡಿದ್ದೀರಿ, ಏನೆಲ್ಲ ಲೋಪದೋಷಗಳು ಕಂಡು ಬಂತು ಅಂತ?
ಗೊತ್ತಿಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ನಾನೀಗ ಅದನ್ನೇ ಕೇಳ್ತಾ ಹೇಳ್ತಾ ಇರೋದು. ಮೂರನೇದು ನೀವು ನನ್ನನ್ನು ಡ್ರ್ಯಾಗ್ ಮಾಡಿದ್ರಿ.
ಹಾಂ, ಅದೇ ಓಟಿ ಹೇಳ್ತಾ ಇದ್ರು ಮೇಡಮ್.
ಹಾಂ, ಮೂರನೇ ನಮ್ಗೆ ಹೇಳಿದ್ನಲ್ಲ, low cost budget tender call for ಆಗೋದು ಯಾವಾಗ್ಲೂ. ಈಗ ಅದನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಸರ್ಕಾರ ಅದನ್ನು ಭಾಳ ಸೀರಿಯಸ್ ಆಗಿ ವಿಚಾರ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಥರ ಲೋ ಬಡ್ಜೆಟ್ ಕಾಸ್ಟ್ ಇರುವಂಥ ಡ್ರಗ್ಸ್ ಯಾವುದೂ ಸಪ್ಲೈ ಆಗದೆ ಇರೋ ಹಾಗೆ ನಮ್ಮ ಹೆಲ್ತ್ ಮಿನಿಸ್ಟ್ರು ಮತ್ತು ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಮತ್ತು ನಮ್ಮ ಮುಖ್ಯಮಂತ್ರಿಗಳ ಒಂದು ತಂಡ ಎಲ್ಲ ಕೂತ್ಕೊಂಡು ಮಾತಾಡಿ ಇದ್ರ ಬಗ್ಗೆ ಡಿಸಿಷನ್ ತಗೊಂಡು ಅದನ್ನು ಆಲ್ರೆಡಿ ಇದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಈಗ ರಾಯಚೂರೆಲ್ಲ ಆಗಿದೆ. ಈಗ ಸಸ್ಪೆಕ್ಷನ್ ಏನಂತಂದರೆ ಅಲ್ಲೂ ಯಾಕಂದರೆ ಇಡೀ ಸ್ಟೇಟಿಗೆ ಒಬ್ಬರೇ ಡಿಸ್ಟ್ರಿಬ್ಯೂಟರ್. ಸೊ ಆಗೋ ಅಂದರೆ ನಾವು ಎಲ್ಲರನ್ನ ಹೌದು ಅದರಿಂದನೇ ಆಗಿದೆ ಅಂತ ಹೇಳೋದಕ್ಕೆ. ಆಮೇಲೆ ನೀವು ಮೆಟರ್ನಲ್ ಡೆತ್ಸ್ ನೀವು ನೋಡಿ, ನಮ್ಮ ಬಳ್ಳಾರಿ ಹಾಸ್ಪಿಟ್ಲಲ್ಲೂ ಇಷ್ಟು ದಿನ ಇಷ್ಟು ಟು ಟ್ವೆಂಟಿ ಫೋರ್ ಅದು ಇದೆಯಾ, ತೆಗೆದುಕೊಡಿ. ಅದು ಡೆತ್ಸು ಮೆಟರ್ನಲ್ ಡೆತ್ಸು ಭಾಳ ಕಡಿಮೆ ಇದೆ. ಇದು ಸಡನ್ನಾಗಿ ಆಗಿರೋದ್ರಿಂದ ನೀವು ಖಂಡಿತ ಎಲ್ಲವನ್ನ ರೂಲ್ ಔಟ್ ಮಾಡಬೇಕು. ಮೂರನೇದು ನಾನು ಇಲ್ಲಿ ಗಮನಿಸಿದ್ದೇನಂತಂದರೆ ವಾಟರ್ ಟ್ಯಾಂಕ್ಸು ನೀರು ಸಪ್ಲೈ ಮಾಡ್ತಾರೆ ಗೊತ್ತಾ, ಅವ್ರು ಕುಡಿಯೋದಕ್ಕೆ, ಸ್ನಾನಕ್ಕೆ, ಶೌಚಾಲಯಕ್ಕೆ, ಪ್ರತಿಯೊಂದು ಅದನ್ನು ಸಹ
ಮೇಡಮ್, ಈಗ ಓ ಟಿ ವಿಸಿಟ್ ಮಾಡಿದ್ರಿ, ಈಗ I V ನೀವು ಹೇಳ್ತಾ ಇದ್ರೆ I V ಹೊರತುಪಡಿಸಿ ಓಟಿಯಿಂದ ಸಮಸ್ಯೆ ಆಗಿರ್ಬೋದು ಅಂತ ಏನೇನು ಲೋಪಗಳು ಕಂಡು ಬಂದು ಮೇಡಮ್ ಅದರಲ್ಲಿ?
ನೋಡಿ. ಅಲ್ಲಿ ಲೋಪ ನಾನು ಹಿಂಗೆ ಕಣ್ ನೋಡ್ಲಿಕ್ಕೆ ಆಗೋದಿಲ್ಲ, ಸ್ವ್ಯಾಬ್ ಕಲ್ಚರ್ಗೆ ಹೋಗತ್ತದು. ಆಮೇಲೆ ಇಷ್ಟು ದಿನಕ್ಕೆ ನಾನು ಅವ್ರಿಗೆ ಕೇಳಿದೆ, ಮಂತ್ಲಿ ಈಗ ಒಂದು ಓಟಿ ಅಂದಾಗ ಇಲ್ಲಿ ಒಂದು ವರ್ಷಕ್ಕೆ ಆರು ಸಾವಿರ ಡೆಲಿವರಿ ಆಗುತ್ತೆ. ಪ್ರೆಷರು ನೀವು ನೋಡ್ಬೇಕಾಗತ್ತೆ, ಯಾಕಂದ್ರೆ ಎಲ್ಲ ಈ ಸುತ್ತಮುತ್ತ ಎಲ್ಲ ಗ್ರಾಮ ತಾಲೂಕುಗಳಿಂದ ಎಲ್ಲ ಇಲ್ಲಿಗೆ ಬರುತ್ತೆ, ರೆಫರ್ ಆಗುತ್ತೆ, ಲೋಡ್ ಎಲ್ಲ ಇವ್ರ ಮೇಲೆ ಇರುತ್ತೆ. ಆದ್ರೆ ನಾನು ಇನ್ನೂ ಒಂದು ಕೇಳಿದೆ, ನಿಮಗೆ ಸಾಕಷ್ಟು ಡಿ ಗ್ರೂಪ್ ಅವರು ನರ್ಸಿಂಗು ಎಲ್ಲ ಇದಾರ ಅಂತ. ಅವ್ರು ಹೇಳೋ ಪ್ರಕಾರ ಇದೆ ಮೇಡಮ್ ಅಂತ. ನಾವು ಬೇರೆ ಕಡೆ ನಾನು ಯಾದಗಿರಿಗೆಲ್ಲ ಹೋದಾಗ ಅಲ್ಲಿ ಪಾಪ ಡಿ ಗ್ರೂಪೇ ಇಲ್ಲ. ಇಷ್ಟು ಇಲ್ಲಾದ್ರೂ ನಾನು ಎಂಟ್ರಾದಾಗ ಇಷ್ಟು ದೊಡ್ಡ ಸರೌಂಡಿಂಗ್ ಕ್ಲೀನಾಗಿದೆ, ಅಲ್ಲಿ ನೀವು ಕ್ಲೀನಾಗಿ ಇಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರ ಹತ್ರ ಡಿ ಗ್ರೂಪ್ ಎಂಪ್ಲಾಯೀಸೇ ಇಲ್ಲ. ಸೊ ಹಾಗಾಗಿ ನಾನು ಅದು ಕೇಳಿದಾಗ ಇಲ್ಲ ಮೇಡಮ್ ನಮಗೆ ಸಾಕಷ್ಟು ಇದೆ ಅಂತ ಅವ್ರು ಹೇಳಿದ್ರು. ನಾನು ಕೇಳಿದವರಿಗೆ ಎಷ್ಟು ದಿನಕ್ಕೆ ಓ ಟಿ ನೀವು ಸ್ಯಾಂಪಲ್ಸ್ ತಗೊಂಡು ನೀವು ಸ್ಟೆರ್ ಇದು ಇನ್ವೆಸ್ಟಿಗೇಷನ್ಗೆ ಕಳಿಸ್ತೀರಾ, ಯಾಕಂದರೆ ಓ ಟಿನೂ ಸ್ಟೆರ್ಲೈಸ್ ಆಗಿರಬೇಕು ಅಲ್ವಾ? ಸೊ ಪ್ರತಿ ಮಂತ್ ಕಳಿಸ್ತೀವಿ ಅಂತ ಹೇಳ್ತಾರೆ ಅವರು. ಬಟ್ ನಾನು ಅದನ್ನ ರೆಕಾರ್ಡ್ಸ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ, ಯಾಕಂದ್ರೆ ನಾವು ನೋಡಬೇಕು. ಅವರು ಕೊಡ್ತಾರೆ ವಿತಿನ್ ತ್ರೀ ಫೋರ್ ಡೇಸ್. ಇಲ್ಲಿ ಬಳ್ಳಾರಿಯಲ್ಲಿ ಕಳಿಸ್ತಾರಾ ಏನು ಬೆಂಗಳೂರಿಗೆ ಕಳಿಸ್ತಾರಾ ಗೊತ್ತಿಲ್ಲ,
ಇಲ್ಲೇ ಇಲ್ಲೇ ಬಳ್ಳಾರಿ ಮೇಡಮ್.
ನಮ್ಮಲ್ಲೇ
ಬಳ್ಳಾರಿಯಲ್ಲಿ ಇದೆ
ವಿಮ್ಸ್ ವಿಮ್ಸ್ ಮೈಕ್ರೋಬಯಾಲಜಿ.
ಇದೆ ಮೇಡಮ್, ಎಸ್ ಎಸ್ ನಮ್ಮಲ್ಲೇ ಇದೆ.
ಇದೆ ಅಲ್ಲ. So even air quality of the air in the O T is also very very important. ಅದು ಕಂಟಾಮಿನೇಟ್, ಯಾಕಂದರೆ ಯಾವಾಗಲೂ ನೀವು ಬ್ಲಡ್ ಜೊತೆನೇ ಅಲ್ಲಿ ನೀವು ಒಂದು ಡೆಲಿವರಿ ಆಗಲಿ ಏನೇ ಆಗಲಿ, so there higher chances of getting contamination. So ಅದನ್ನು ಸಹ ಸಿ ಒಂದೇನಂದರೆ ಎಸ್ ಒ ಪಿ ಮಾಡಬೇಕು. ಇಡೀ ಇಡೀ ಕರ್ನಾಟಕ ಎಲ್ಲೇ ಓ ಟಿಗಳಲ್ಲಿ ಎಸ್ ಒ ಪಿ ಯಾರು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗೇ ಇಲ್ಲ. ಇವಾಗ ಹೆಂಗಾಗತ್ತೆ ಅಂತಂದರೆ ಯಾರ ಹತ್ರ ರೆಕಾರ್ಡ್ಸ್ ಇಲ್ಲ ಕೊಡ್ತೀವಿ ಅಂತಾರೆ, ಸೊ ನಾನು ಹೇಳಿದ್ದೀನಿ, ನೀವು ಕೊಡಲಿಲ್ಲ, ನಾನು ಮುಖ್ಯಮಂತ್ರಿಗಳಿಗೆ ನಾನು ಈ, ಆ, ಒಂದ್ಸಲ ಡಿ ಸಿ ಆಫೀಸಲ್ಲಿ ಇವ್ರು ಸಬ್ಮಿಟ್ ಮಾಡಿದ ತಕ್ಷಣನೇ ಇಮ್ಮಿಡಿಯೇಟ್ಲಿ ನಾನು ಮಾತಾಡ್ತೇನೆ. ಓಕೆ. ಆಮೇಲೆ ಮೂರನೇದೇನಂತಂದರೆ ನೀರು, ಇವ್ರು ಬಳಕೆ ಮಾಡ್ತಾರಲ್ಲ ನೀರು, ವಾಟರ್ ಟ್ಯಾಂಕ್, ನೀವು ನೀವು ಎಲ್ಲ ಪತ್ರಕರ್ತರಿದ್ದೀರಾ, ನೀವು ನೋಡಬೇಕು, ನೀವೆಲ್ಲ ಒಂಥರ ಹಾಂ ನೋಡಿದ್ದೀರಾ.
ನೋಡಿದೇವೆ ಮೇಡಮ್.
ಸೊ ವಾಟರ್ ಟ್ಯಾಂಕ್ ನೀರು ನೀರು ಏನು ಬಳಕೆ ಮಾಡ್ತಾರಲ್ಲ, ಎಷ್ಟು ಶುಚಿಯಾಗಿ ಇಟ್ಕೊಳ್ತಾರೆ, ಅದೆಲ್ಲ ನೀರು ಇವರು ಇಲ್ಲೇ ಇಲ್ಲಿ ಇಲ್ಲಿ ಹೋಗುತ್ತೆ. ಇಲ್ಲಿ ಏನು ಇವು ನಮ್ಮ ಬಾಣಂತಿಯರು ಅಥವಾ ಯಾರೇ ಸರ್ಜರಿ ಆಗಿರೋರು ಸೇಮ್ ವಾಟರ್ ಅಲ್ಲ, ಸ್ಟೆರ್ಲೈಸ್ ಏನು ಮಾಡ್ಕೊಡಲ್ಲ ಅಲ್ಲ. ಮತ್ತೆ ಬಿಸಿ ನೀರಿಲ್ಲ ಬಾಣಂತಿಯರಿಗೆ, ಇಲ್ಲ ಇಲ್ಲ ಬಿಸಿನೀರಿಲ್ಲ. ಮತ್ತೆ ಏನು ಶೌಚಾಲಯಗಳಲ್ಲಿ ನಾನು ಕಂಡಿದ್ದೇನೆಂದ್ರೆ ಬಾತ್ ಬಾತ್ರೂಮ್ಗಳಿಗೆ ಡೋರ್ಗಳಿಲ್ಲ. ಹಾಂ, ನಾನು ಆಮೇಲೆ ನೀರುಗಳಿ ನೀರು ಕೊಳಾಯಿ ಕೆಲಸ ಮಾಡಲ್ಲ, ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಆಮೇಲೆ ಒಬ್ರು ಹೇಳ್ತಾ ಇದ್ರು, ಮ ಬಿಸಿ ನೀರು ಬೇಕಲ್ಲವ್ವ ನ- ಆ ಪೇಷಂಟ್ಗೆ ಎಲ್ಲ, ಇಲ್ಲ ಬಕೆಟಿಂದ ಹಿಡಿದು ತಂದ್ಕೊಡ್ತೀವಿ ಅಂತ. ಅದೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಷ್ಟ್ರ ಮಟ್ಟಿಗೆ ಸಹಾಯ ಮಾಡ್ತಾರೆ ಇದೆಲ್ಲ I really don't know. ಅವ್ರು ಹೇಳಿದ್ದದು ನಾವು. ಬಟ್ ಪೇಷಂಟ್ಸ್ನ ಮಾತಾಡಿಸಿದಾಗ ಪೇಷಂಟ್ ರಿವ್ಯೂನು ಭಾಳ ಇಂಪಾರ್ಟೆಂಟು. ಅವ್ರಿಗೇನು ಎಲ್ಲರೂ ಡಾಕ್ಟ್ರ್ ಹೇಳ್ಕೊಡೋಕ್ಕಾಗಲ್ಲ. ಪೇಷಂಟ್ ಸೇಸ್ ಡಾಕ್ಟರ್ಸ್ ಚೆನ್ನಾಗಿ ನೋಡ್ಕೊಳ್ತಾರೆ, ನರ್ಸ್ ಚೆನ್ನಾಗಿ ನೋಡ್ಕೊಳ್ತಾರೆ, ಆಯಮ್ಮಗಳು ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಹಾಗಾಗಿ ಈಗ ಏನಿದೆ, ಆಮೇಲೆ ನಾನು ಈಗ ಆ, ತಾಯಂದಿರು ಸತ್ತಿರೋರಿಗೆಲ್ಲ ಪರಿಹಾರ ಎಷ್ಟು ಜನ ಕೊಟ್ಟಿದ್ದಾರೆ? ನಾವು ಪಾವಗಡದಲ್ಲಿ ಒಂದೂವರೆ ತಿಂಗಳಾದ್ಮೇಲೆ ಹೋಗಿದ್ದೆ, ಇನ್ನೂ ಕೊಟ್ಟಿರಲಿಲ್ಲ. They had not paid. ಆ ನಾಲ್ಕು ಜನ ತಾಯಂದಿರು ಸತ್ರಲ್ಲ ಪಾವಗಡದಲ್ಲಿ, ಆ ತಾಯಂದಿರಿಗೆ ಸಿಗ್ಬೇಕಾಗಿದ್ದಂಥ ಸರ್ಕಾರದ ಏನು ಆ, ಇದು ಕೊಟ್ಟಿದ್ರು, ಅದನ್ನ ಆ ಫಂಡ್ಸ್ ಎಲ್ಲ ಇತ್ತಲ್ಲ, ಅದು ಇಲ್ಲಿವರೆಗೂ ಮುಟ್ಟಿರ್ಲಿಲ್ಲ. ಆ ಮಕ್ಕಳಿಗೇನು ವ್ಯವಸ್ಥೆ ಅದನ್ನು ಏನು ಮಾಡಿರ್ಲಿಲ್ಲ. ಸೊ ಹಾಗಾಗಿ ನಾನು ಡಿ ಸಿ ಅವರು ಬಂದಿದ್ದಾರೆ, ನಾನು ಕೇಳಿದೆ, ಅವ್ರಂದ್ರು ಮೇಡಮ್ ನಾವು ಒಬ್ಬರಿಗೆ ಕೊಟ್ಟಿದ್ದೀವಿ, ಇನ್ನಿಬ್ರು ವಿಜಯನಗರದವರು, ಅಂದರೆ ಆ ಕಡೆ ಜಿಲ್ಲೆಗೆ ಬರುತ್ತೆ. ಮತ್ತೆ ಡಿ ಸಿ ಅವರು ಎಲ್ಲೋದ್ರು? ಇನ್ನೂ ಒಬ್ಬರು ಮೇ ಮೂರು ಜನಕ್ಕೆ ನಾವು ತಲುಪಿಸುವಂಥ ಕೆಲಸವನ್ನು I first ಎರಡು ಲಕ್ಷ ಘೋಷಣೆ ಮಾಡಿದರು, ಆಮೇಲೆ ಐದು ಲಕ್ಷ ಮಾಡಿದ್ದಾರೆ.
ಇಲ್ಲಿ ಲೋಕಲ್.
ಮತ್ತು ಈಗ ಏನು ಆ ಕಂಪ್ ಆ ಕಂಪ್ನಿ ಏನು ಸಪ್ಲೈ ಮಾಡ್ತಾ ಇದೆಯಲ್ಲ,
ಪರಿಹಾರದ ಹೇಳಿದ್ರು, are you satisfied with that ಅಂತ?
I am absolutely not satisfied. ಒಂದು ತಾಯಿಗೆ ಐದು ಲಕ್ಷ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯನಾ? ನಾವು ಎಷ್ಟು ಜನಕ್ಕೆ ಕೊಟ್ಟಿದ್ದೀವಿ ಅದು ಪರಿಹಾರ?
ಐದು ಜನ.
ಅಲ್ಲ, ಎಲ್ರಿಗೂ ಮುಟ್ಟಿದ್ಯಾ?
ಒಬ್ಬರಿಗೆ ಮುಟ್ಟಿದೆ, ಬೇರೆಯವರು ಎಮ್ ಎಲ್ ಎ ಅವರು ಸಿಕ್ಕಿದ ಮೇಲೆ ಕೊಡ್ತಾರೆ.
ಹಾಂ,
ಎರ್- ಮೂರು ನಮ್ಮ ಜಿಲ್ಲೆಯವರು, ಎರಡು ವಿಜಯನಗರ.
ಮೂರು ನಮ್ಮ ಬಳ್ಳಾರಿ ಜಿಲ್ಲೆ, ಎರಡು ವಿಜಯನಗರ ಜಿಲ್ಲೆ. ಸೊ ಹಾಗಾಗಿ ಮೂರು ಜನರದ್ದು ಎಲ್ಲರದು ಚೆಕ್ ರೆಡಿ ಇದೆ. ಅದನ್ನು ಒಬ್ಬರಿಗೆ ಸಬ್ಮಿಟ್ ಮಾಡಿದ್ದಾರೆ, ಇನ್ನಿಬ್ಬರಿಗೆ ಕೊಡುವಂಥ ಕೆಲಸವನ್ನ ಮಾಡ್ತಾರೆ. ಐದು ಲಕ್ಷ ಬೆಲೆ ನಾವು ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಆ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನ ಸರ್ಕಾರ ಹೊತ್ಕೋಬೇಕಾಗತ್ತೆ. ನಾನು ಅದನ್ನು ಸಹ ನಾನು ಕೇಳಿದೆ. ಸೊ ಆದರೆ ಏನು ಹೇಳಿ ನಮ್ಮ ನಾನು ಆ ಮಕ್ಕಳ ಜವಾಬ್ದಾರಿ ಹೇಗೆ, ಆ ಮಕ್ಕಳಿಗೆ ವಿದ್ಯಾಭ್ಯಾಸ, ಆ ಮಕ್ಕಳ ಕಾಯಿಲೆ ಬಂತು ಹುಷಾರಿಲ್ದಂಗಾದ್ರು ಮುಂದೆ ಅವರು ಬೆಳೆದು ಅವರು ಏನು ಒಂದು ಸ್ಥಾನಕ್ಕೆ ಬಂದ ಮೇಲೆ ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಹ ಆ ಮಕ್ಕಳಿಗೆ ಕೊಡಬೇಕಾಗತ್ತೆ. ನಾನು ಅದನ್ನೆಲ್ಲ ಮುಖ್ಯಮಂತ್ರಿಗಳವ್ರಿಗೆ ಬರಿತೀವಿ. ಯಾಕೆ ಅಂತಂದರೆ ತಾಯಿ ಇಲ್ದ ಮಕ್ಕಳು ಅವರಿಗೆ ಒಂದು ಭದ್ರತೆಯನ್ನು ಸರ್ಕಾರ ಒದಗಿಸ್ಕೊಡ್ಲೇಬೇಕು. ಇದನ್ನು ನಾನು ಸರ್ಕಾರಕ್ಕೆ ಖಂಡಿತವಾಗ್ಲೂ ಬರಿತೀನಿ. ಆಮೇಲೆ ಏನೀಗ ನಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿ ಡಿ ಅವ್ರು ಹೇಳ್ತಾ ಇದ್ರು ಏನಂದರೆ, ಆ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಶಾಲೆಗೆ ಸೇರಿಸ್ಬಿಡ್ತೀವಿ, ಅಲ್ಲಿ ಫ್ರೀ ಆಗುತ್ತೆ. ಅದಾದಮೇಲೆ ಸಿಂಗಲ್ ಪೇರೆಂಟ್ ಇದರಲ್ಲಿ ಮೂರು ವರ್ಷ ಅದೇನೋ ದುಡ್ಡು ಕೊಡ್ತೀವಿ. ಇದು ಎಲ್ಲ ಇದು ಎಲ್ಲ ಕಾನೂನುಬದ್ಧವಾಗಿ ನಡಿ, ನೀವು ಕೊಟ್ಟರು ಕೊಟ್ರಿ, ಬಿಟ್ರು ಬಿಟ್ರಿ, ಆಯಿತಾ? ನೀವು ಅದು ಕಂಪಲ್ಸರಿ, ಅದು ಕಾನೂನಿಂದ ಒಂದು ಅದು ಕ್ರಮ ಆಗಬೇಕು. ಆಮೇಲೆ ಆ ಮಕ್ಕಳು ವಿದ್ಯಾ ಅರ್ಹತೆ ತಕ್ಕಂಗೆ ಅವ್ರು ದೊಡ್ಡವರಾದ ಮೇಲೆ ಅವರು ಹೈಯರ್ ಎಜುಕೇಷನ್ ಓದಲಿ ಯಾವುದೇ ಹೋಗಲಿ, ಅದು ಕಂಪ್ಲೀಟ್ಲಿ ಸರ್ಕಾರ ಕೊಟ್ಕೊಡು ಕಟ್ಕೊಡುವಂಥ ಕೆಲಸ ಆಗಬೇಕು. ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರಿತೇನೆ.
ಮೇಡಮ್, ಆಯೋಗ ಆಯೋಗ ಇಷ್ಟು ಲೇಟಾಗಿ ಬರ್ಬೇಕು?
ಮೇಡಮ್ ಮೇಡಮ್ ನೀವೀಗ
ಒಂದು ತಿಂಗಳಾಯ್ತು ಇನ್ಸಿಡೆಂಟ್ ಆಗಿ.
ಅಲ್ಲ ಅಲ್ಲ ಅಲ್ಲ
ಇದು ನಿಮ್ಗೆ ಸಂಬಂಧಪಟ್ಟದ್ದೇ ಇರೋದ್ರಿಂದ ಇದು ತುಂಬ ಲೇಟ್ ಅಂತ ಅನಿಸಿಲ್ಲ ನಿಮಗೆ?
ಇಲ್ಲ, ಹಾಗಲ್ಲ. ಒಂದು ತಿಂಗಳಾಯ್ತಾ?
ಹಾಂ,
ಎಷ್ಟು ದಿನ ಆಯ್ತು? ಎಷ್ಟು
ನವೆಂಬರ್ ಒಂಬ ನವೆಂಬರ್ ಹತ್ತನೇ ತಾರೀಕು ಮೇಡಮ್.
ಈಗ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಆ ರೀತಿ ಆಗಿತ್ತು.
ಅದೇ
ಲಾಸ್ಟ್ ಡೆತ್ ನಮ್ಮದು.
ಮೇಡಮ್, ಹತ್ತನೇ ತಾರೀಕಿಗೆ ಸಿಜೇರಿಯನ್ ಆಗುತ್ತೆ, ಹನ್ನೆರಡನೇ ತಾರೀಕಿಗೆ ಇಬ್ಬರು ಡೆತ್ ಆಗ್ತಾರೆ, ಆ ಹನ್ನೊಂದಕ್ಕೆ ಇಬ್ಬರು ಡೆತ್ ಆಗ್ತಾರೆ, ಅಲ್ಲಿಂದನೇ ಸ್ಟಾರ್ಟ್.
ಹಾಂ, ಡೇ ಬೈ ಡೇ ಆಗುತ್ತೆ.
ಅಲ್ಲ ಅಲ್ಲ.